ವಿಧಾನ ಪರಿಷತ್ನ ಸದನದಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ವಿರುದ್ಧ ಆಕ್ಷೇಪಾರ್ಹ ಪದ ಬಳಕೆ ಮಾಡಿದ್ದ ಮಾಜಿ ಸಚಿವ ಸಿ.ಟಿ.ರವಿ ಪ್ರಕರಣ ಬೆಳಗಾವಿ ಜಿಲ್ಲಾ ನ್ಯಾಯಾಲಯದ ಬೆಂಗಳೂರಿನ ಜನಪ್ರತಿನಿಧಿ ನ್ಯಾಯಾಲಯಕ್ಕೆ ಶುಕ್ರವಾರ ಸ್ಥಳಾಂತರ ಮಾಡಿತು.
Jurisdictional magistrate special court M P M L A court ಬೆಂಗಳೂರಿಗೆ ಟ್ರಾನ್ಸ್ಫರ್ ಮಾಡಬೇಕಂತ ರಿಕ್ವಿಷನ್ ಹಾಕಿದ್ರು. ಮ್ಯಾಜಿಸ್ಟ್ರೇಟ್ ಅವರು ಇದು ಜನಪ್ರತಿನಿಧಿಗಳ ನ್ಯಾಯಾಲಯ ಬೆಂಗಳೂರಿಗೆ ಬರುತ್ತೆ, ಅದಕ್ಕೆ ಈ ಎಫ್ ಐ ಆರ್ ಅನ್ನು ಬೆಂಗಳೂರಿಗೆ ಕಳಿಸಲಾಗಿದೆ ಅಂತ ಆದೇಶ ಮಾಡಿ ಪೊಲೀಸರಿಗೆ ಅವರನ್ನ ತತ್ ತಕ್ಷಣ ಬೆಂಗಳೂರಿಗೆ ಜನಪ್ರತಿನಿಧಿ ನ್ಯಾಯಾಲಯಗಳ ಮುಂದೆ ಅವರನ್ನು ಹಾಜರುಪಡಿಸಬೇಕು ಮತ್ತು ಅವರಿಗೆ medical aid and food aid ಎಲ್ಲ ಕೊಡಬೇಕು ಅಂತ ಹೇಳಿ ಆದೇಶವನ್ನು ಮಾಡಿದ್ದಾರೆ.
ಸರ್, ಏನಾದರೂ ಟೈಮಿಂಗ್, ಟೈಮ್ ಬೌಂಡ್ ಏನಾದ್ರು?
ಫೋರ್ತ್ವಿತ್ ಅಂತ ಬರೆದಿದ್ದಾರೆ. ಅಂದ್ರೆ ಎಕ್ಸ್ಕ್ಲೂಡಿಂಗ್ ಟ್ರಾನ್ಸಿಟ್ ಟೈಮ್, ಅಂದ್ರೆ ಹೋಗು ಬರು ಹೋಗುವ ಟೈಮ್ ಬಿಟ್ಟು ಇಮಿಡಿಯೇಟ್ ಆಗಿ ಅವ್ರನ್ನ ಪ್ರೊಡ್ಯೂಸ್ ಮಾಡ್ಬೇಕಂತ ಆದೇಶ ಮಾಡಿದ್ದಾರೆ.
Thank you sir.
ನ್ಯಾಯಾಲಯಕ್ಕೆ ಟ್ರಾನ್ಸ್ಫರ್ ಮಾಡಬೇಕಂತ ಕೇಳ್ಕೊಂಡಿದ್ರು. ಅದರ ಅನ್ವಯ ಮಾನ್ಯ ನ್ಯಾಯಾಲಯವು ಈ ಎಫ್ ಐ ಆರ್ ಮತ್ತು ಎಫ್ ಐ ಆರ್ ಅನ್ನು ಜನಪ್ರತಿನಿಧಿಗಳ ನ್ಯಾಯಾಲಯ ಬೆಂಗಳೂರಿಗೆ ವರ್ಗಾವಣೆ ಮಾಡಬೇಕು ಮತ್ತು ಆರೋಪಿನ ಅಲ್ಲೇ ಹಾಜರುಪಡಿಸಬೇಕು ಅಂತ ಆದೇಶ ಮಾಡಿ, ಆ, ಹೋಗುವ ಟೈಮ್ ಬಿಟ್ಟು ಇಮಿಡಿಯೇಟ್ ಆಗಿ ಫೋರ್ತ್ವಿತ್ ಅವ್ರನ್ನ ಪ್ರೊಡ್ಯೂಸ್ ಮಾಡಬೇಕು ಮತ್ತು ಹೋಗುವಾಗ ಅವರಿಗೆ ಯಾವುದೇ ರೀತಿಯ ತೊಂದರೆಗಳನ್ನು ಕೊಡಬಾರ್ದು ಅಂತ ಅಬ್ಸರ್ವ್ ಮಾಡಿ ಆದೇಶವನ್ನು ಹೊರಡಿಸಿದೆ.
ವಾದ ಪ್ರತಿವಾದ ಆಲಿಸಿದ ಬೆಳಗಾವಿ ಜಿಲ್ಲಾ ಸತ್ರ ನ್ಯಾಯಾಲಯದ ನ್ಯಾಯಾಧೀಶರು ಬೆಂಗಳೂರು ಜನಪ್ರತಿನಿಧಿ ನ್ಯಾಯಾಲಯಕ್ಕೆ ಹಸ್ತಾಂತರ ಮಾಡಿ ಆದೇಶ ಹೊರಡಿಸಿದ್ರು. ಸಿ.ಟಿ.ರವಿ ಜಾಮೀನು ಅರ್ಜಿ ಸಲ್ಲಿಸಿದ ನ್ಯಾಯವಾದಿ ರವಿರಾಜ್ ಪಾಟೀಲ್ ವಾದ ಮಂಡಿಸಿದ್ರು. ವಿನೋದ್ ಕೋಲ್ಕಾರ್, ಕೆಎಂಎಂ ಕನ್ನಡ, ಬೆಳಗಾವಿ.